Audio Jungle.
ಕಳೆದ ದಿನಗಳಿಂದ ಬಿಟ್ಟು ಬಿಡದೆ ಸುರಿಯುತ್ತಿರುವ ನಿರಂತರ ಮಳೆಗೆ ಗೇಕರವಳ್ಳಿ ಗ್ರಾಮದಲ್ಲಿ ಹಾದು ಹೋಗುವ ವಾಟೆಹೊಳೆ ನಾಲೆ ಏರಿ ಕುಸಿದಿದ್ದು ಜೋಳ ಹಾಗೂ ಶುಂಠಿ ಅಡಿಕೆ ತೋಟಕ್ಕೆ ನೀರು ಹರಿದು ರೈತರು ಸಂಕಷ್ಟಗೀಡಾಗಿದ್ದಾರೆ. ಕಳೆದ ಮೂರ್ನಾಲ್ಕು ವರ್ಷಗಳ ಹಿಂದೆಯಷ್ಟೇ ಈ ಜಾಗದಲ್ಲಿ ಕುಸಿದು ಬಿದ್ದಿದ್ದ ನಾಲೆ ಏರಿಯನ್ನು ವಾಟೆಹೊಳೆ ಇಲಾಖೆಯವರೇ ಕಾಂಕ್ರೀಟ್ ಹಾಕಿ ಸರಿಪಡಿಸಿದ್ದರು. ಆದರೆ ಈಗ ಕಳೆದ ದಿನಗಳಿಂದ ಸುರಿಯುತ್ತಿರುವ ಮಳೆಗೆ ನಾಲೆ ತುಂಬ ನೀರು ಹರಿಯುತ್ತಿದ್ದು ನೀರಿನ ಒತ್ತಡ ಹೆಚ್ಚಾಗಿ ಭೂಮಿಯ ಶಿಥಿಲತೆಯಿಂದ ದೊಡ್ಡ ಪ್ರಮಾಣದಲ್ಲಿ ನಾಲೆ ಕುಸಿದು ಬಿದ್ದಿದೆ. ಇನ್ನು ಬಹುತೇಕ ಕಡೆ ಹಾನಿಯಾಗಿದ್ದು ಅಪಾಯ ಆಹ್ವಾನಿಸುತ್ತಿದೆ. ವಾಟೆಹೊಳೆ ನಾಲೆ ಏರಿಗಳು ಅಷ್ಟೊಂದು ಹೇಳಿಕೊಳ್ಳುವ ಮಟ್ಟಕ್ಕೆ ಇರಲಿಲ್ಲ. ಬಹುತೇಕ ಕಡೆ ಎಲ್ಲಂದರಲ್ಲಿ ನಾಲೆ ಏರಿಗಳು ಕಾಂಕ್ರೀಟ್ ಕಿತ್ತು ಹೋಗಿ ತಡೆಗೋಡೆಯ ಮಣ್ಣು ಮಾತ್ರ ಉಳಿದು ಕುಸಿದು ಬೀಳುವ ಹಂತದಲ್ಲಿತ್ತು. ಈಗ ನೀರಿನ ಪ್ರಮಾಣ ಹೆಚ್ಚಾಗಿ ಭಾಗಶಃ ನಾಲೆ ಏರಿ ಕುಸಿದಿದೆ. ಮಳೆಗಾಲಕ್ಕಿಂತ ಮುಂಚೆ ವಾಟೆಹೊಳೆ ನಾಲೆಯ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ಕ್ರಮ ಕೈಗೊಂಡಿದ್ದರೆ ಇಂತಹ ಘಟನೆಗಳು ಸಂಭವಿಸುತ್ತಿರಲಿಲ್ಲ ಎಂಬುದು ಗ್ರಾಮಸ್ಥರ ಮಾತಾಗಿದೆ. ನಾಲೆ ಕಾಮಗಾರಿಗಳ ಸ್ವಚ್ಛತೆ ಉತ್ತಮವಾಗಿ ನಡೆದಿತ್ತಾದರೂ ಮಳೆಯ ಭೀಕರತೆಗೆ ಏರಿ ಹಾಗೂ ನಾಲೆಗೆ ಹಾಕಿದ್ದ ಕಾಂಕ್ರೀಟ್ ತಡೆಗೋಡೆ ಕಿತ್ತು ಹೋಗಲು ಕಾರಣವೇನೆಂದು ತಿಳಿಯುತ್ತಿಲ್ಲ. ಮಳೆ ನೀರಿಗೆ ನಾಲೆ ಈ ರೀತಿ ಆದರೆ ವಾಟೆಹೊಳೆ ಡ್ಯಾಂ ನೀರು ತುಂಬಿ ಅದನ್ನು ಬಿಟ್ಟರೆ ಇನ್ನು ಏನೇನು ಅನಾಹುತ ಸಂಭವಿಸಬಹುದು ಊಹಿಸಲು ಸಾಧ್ಯವಿಲ್ಲ. ಹೊಲ ಗದ್ದೆಗಳಲ್ಲಿ ಮಣ್ಣಿನ ಫಲವತ್ತತೆ ಕೊಚ್ಚಿ ಹೋಗಿ ಮಳೆಗೆ ಮತ್ತೆ ಹಾನಿಯಾಗುವುದೆಂಬ ಆತಂಕ ಎದುರಾಗಿದೆ. ಮುಖ್ಯ ನಾಲೆ ಸಂಪೂರ್ಣ ಒಡೆದರೆ ಬೆಳೆಗಳು ಎಲ್ಲವೂ ಕೊಚ್ಚಿ ಹೋಗಲಿದೆ. ಮಳೆಯಿಂದ ಈಗಾಗಲೇ ರೈತರು ಸಂಕಷ್ಟದಲ್ಲಿದ್ದಾರೆ. ಇದೀಗ ಬೆಳೆದ ಬೆಳೆ ನಾಲೆ ನೀರಿನಲ್ಲಿ ಕೊಚ್ಚಿ ಹೋದರೆ ಗಾಯದ ಮೇಲೆ ಬರೆ ಎಳೆದಂತಾಗುತ್ತದೆ. T V forty six Malenadu news, Aluru.
ಎಲ್ಲಿ ಹೋದ್ರ?
ಅಲ್ಲೆಲ್ಲ ಹೋಯ್ತಾವಲ್ಲ, ನೋಡಕ್ ಹೋಯ್ತು.
ಕೊಚ್ಚಿಕ್ಕದು ಹೋಗಿ.